ರಾತ್ರಿ ರಾತ್ರಿ ಅಕ್ರಮ ಮರಳುಗಾರಿಕೆ ಮಾಡ್ತಾರೆ, ಬೆಳಿಗ್ಗೆ ಗರಿ ಗರಿ ಆದಂತ ವೈಟ್ ಶರ್ಟ್ ಹಾಕೊಂಡು ಮಿನಿಸ್ಟ್ರಿಗಳ, MLAಗಳ, MP ಇಂದ ತಿರುಗಾಡ್ತಾರೆ.
ಅಕ್ರಮವಾದ ಮರಳುಗಾರಿಕೆಯಿಂದ ನಾಶವಾಗುತ್ತಿದೆ ದ್ವೀಪಗಳು. ಅಕ್ರಮದ ಮೇಲೆ ಅಕ್ರಮ ನಡೆಯುತ್ತಿದ್ದರು.
ಈ 5,000 ಜನ ಮುಂದಕ್ಕೆ 50,000 ಜನವಾಗಿ ಪರಿವರ್ತನೆ ಆಗುವಂತಹ ಒಂದು ಸ್ಥಿತಿಗೆ ನಮ್ಮನ್ನ ನೀವು ಅನಿವಾರ್ಯಗೊಳಿಸಬೇಡಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೀವಿ. ಠಾಣೆಗಳ ಮುಂದೆ ಹಗಲು ರಾತ್ರಿ ಧರಣಿಯನ್ನ ಕೂಡುವ ಮೂಲಕ ನೇರವಾಗಿ ಪೊಲೀಸ್ ಇಲಾಖೆಯ ವಿರುದ್ಧ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೀವಿ.
ಇನ್ಕಿಲಾಬ್, ಇನ್ಕಿಲಾಬ್, ಐಕ್ಯ ಶಕ್ತಿ. ಮರಳು ದಂಧೆ ನಿಲ್ಲಿಸಿರಿ, ಮರಳು ದಂಧೆ ನಿಲ್ಲಿಸಿರಿ, ಜನತೆಯ ಬದುಕನ್ನು ಉಳಿಸಿರಿ. ಐಕ್ಯ ಶಕ್ತಿ, ಐಕ್ಯ ಶಕ್ತಿ, ಐಕ್ಯ ಶಕ್ತಿ. ಮಿತಿ ಇರಲಿ, ಮರಳು ದಂಧೆಗೆ ಮಿತಿ ಇರಲಿ, ಮರಳು ದಂಧೆಗೆ ಮಿತಿ ಇರಲಿ.
ಅದಕ್ಕಾಗಿ ಎಲ್ಲರೂ ಕೈ ಜೋಡಿಸಿ, ಎಲ್ಲರೂ ನಾವು ಸಹಕಾರ ಕೊಟ್ಟು ಆ ಜನರ ಬದುಕನ್ನು ಉಳಿಸಬೇಕಾಗಿದೆ. ಆ ದ್ವೀಪ ಪ್ರದೇಶಗಳನ್ನು.
ಇಂಕಿಲಾಬ್, ಇಂಕಿಲಾಬ್. ಯಾತಕ್ಕಾಗಿ ಹೋರಾಟ? ದ್ವೀಪ ಉಳಿಸಿ, ದ್ವೀಪ ಉಳಿಸಿ. ಬೇಕು, ಬೇಕೇ ಬೇಕು, ಉಳಿಸಿ, ಉಳಿಸಿ. ರಕ್ಷಣೆ. ದುರಾಸೆಯನ್ನು ನಿಲ್ಲಿಸಿ, ದುರಾಸೆಯನ್ನು ನಿಲ್ಲಿಸಿ, ದುರಾಸೆಯನ್ನು ನಿಲ್ಲಿಸಿ. ದ್ವೀಪ ನಿವಾಸಿಗಳ ದ್ವೀಪ ಉಳಿಸಿ. ಜಯವಾಗಲಿ, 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 ಜಯವಾಗಲಿ.
ಜಿಂದಾಬಾದ್, ಐಕ್ಯ ಶಕ್ತಿ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್, ಐಕ್ಯ ಶಕ್ತಿ ಜಿಂದಾಬಾದ್. ಕಳೆದ ಹಲವು ವರ್ಷಗಳಿಂದ, ತಾತ ಮುತ್ತಾತರ ಕಾಲಗಳಿಂದ ಗಳಲ್ಲಿ ಜನತೆಯ ಬದುಕನ್ನು ರಕ್ಷಿಸಲಿಕ್ಕಾಗಿ ಹುಲಿಯ ದೀಪವ ಜಿಲ್ಲೆಯ ಜನತೆ ಒಂದಾಗಿದೆ. ಇಂಕ್ವಿಲಾಬ್ ಜಿಂದಾಬಾದ್. ಅಕ್ರಮವಾದ ಮರಳುಗಾರಿಕೆಯಿಂದ ನಾಶವಾಗುತ್ತಿದೆ ದೀಪಗಳು. ಅಕ್ರಮದ ಮೇಲೆ ಅಕ್ರಮ ನಡೆಯುತ್ತಿದ್ದರು.
ವಾಗಿದೆ ಜಿಲ್ಲಾಡಳಿತ. ದ್ವೀಪವಾಸಿಗಳ ಬದುಕಲಿಕ್ಕಾಗಿ, ದ್ವೀಪವಾಸಿಗಳು ಬದುಕಲಿಕ್ಕಾಗಿ ಮರಳುಗಾರಿಕೆ ನಿಲ್ಲಲೇಬೇಕು. ಬೇಡವೇ ಬೇಡ, ಬೇಡವೇ ಬೇಡ, ಬಿಡುವುದಿಲ್ಲ, ಬಿಡುವುದಿಲ್ಲ, ಅಕ್ರಮ ನಡೆಸಲು ಬಿಡುವುದಿಲ್ಲ. ಎಚ್ಚರಿಕೆ. ಅಕ್ರಮವಾಗಿ ಮರಳು ಸಾಗಿಸುವ ದಂಧೆಕೋರರ ಎಂಜಲು ಕಾಸಿಗೆ ಕೈಯಡ್ಡುವ ನಿಮ್ಮಂತವರಿಗೆ ಬಂದಿಯ ನಾವು ಜಿಲ್ಲೆಯ ಜನತೆ, ರೈತ ಕಾರ್ಮಿಕರು ಒಂದಾಗಿ, ವಿದ್ಯಾರ್ಥಿ ಯುವಜನರು ಒಂದಾಗಿ.
ಮರಳು ದಂಧೆಯ ಪರವಾಗಿರುವ ಒಂದು ಕಮೆಂಟ್ ಇತ್ತು, ವ್ಯಂಗ್ಯವಾದ ಮಾತು. ನೀವು ಎಷ್ಟು ತೀವ್ರ ಹೋರಾಟ ಮಾಡಬಲ್ರಿ, ಅಲ್ಲಿರುವಂತಹದ್ದೇ ಒಂದು 50 ಮನೆ ಅಂತ. ಇವತ್ತು 50 ಮನೆಗಳನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ 5,000 ಜನ ಬಂದು ಸೇರಿದ್ದಾರೆ. ಇದು ನಿಜವಾದಂತಹ ಶಕ್ತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಿಮಗೆ ನಿನ್ನೆ ಮೊನ್ನೆನೇ ಒಂದು ಅಂದಾಜು ಸಿಕ್ಕಿದೆ, ಇದೊಂದು ಸಾಮಾನ್ಯ ಪ್ರತಿಭಟನೆ ಅಲ್ಲ. ಕೇವಲ ಉಳಿಯ, ರಾಣಿಪುರ ಉಳಿಯ ಮತ್ತು ಉಳ್ಳಾಲ ಹೊಯ್ಗೆಯ ಬರಿಯ ಕುದುರಿನ ಜನಗಳು ಮಾತ್ರ ಬರೋದಲ್ಲ, ಜಿಲ್ಲೆಯ ಮಂಗಳೂರು ನಗರದ ಮೂಲೆ ಮೂಲೆಗಳಿಂದ ಜನರು ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸ್ತಾರೆ ಅನ್ನುವಂತ ಒಂದು ಸುಳಿವು ನಿಮಗೆ ದೊರಕಿದೆ. ಬಹುಶಃ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ ಅಂತ ನೀವು ಭಾವಿಸಿರ್ಲಿಲ್ಲ. ಇವತ್ತಾದ್ರೂ ಎಚ್ಚೆತ್ಕೊಳ್ಳಿ. ಕೇವಲ ಅಲ್ಲಿ 40-50 ಮನೆಗಳು ಅವರು ಮಾತ್ರ ಇರೋದಲ್ಲ, ಈ 5,000 ಜನ ಮುಂದಕ್ಕೆ 50,000 ಜನವಾಗಿ ಪರಿವರ್ತನೆ ಆಗುವಂತಹ ಒಂದು ಸ್ಥಿತಿಗೆ ನಮ್ಮನ್ನ ನೀವು ಅನಿವಾರ್ಯಗೊಳಿಸಬೇಡಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೀನಿ. ಇವತ್ತು ನಾನು ನೋಡಿದೆ, ಮೆರವಣಿಗೆ ಉದ್ದಕ್ಕೂ ಕೂಡ ಪೊಲೀಸರ ಸರ್ಪಗಾವಲಿತ್ತು. ಈ ಸರ್ಪಗಾವಲನ್ನ ಅಕ್ರಮ ಮರಳುಗಾರಿಕೆಯನ್ನು ತಡೆಯಲು ಜಿಲ್ಲಾಡಳಿತ ಬಳಸಿದ್ರೆ ಬಹುಶಃ ನಾವು ಈ ರೀತಿ ಮೆರವಣಿಗೆ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಸಾಮಾನ್ಯ ಜನರು ಈ ರೀತಿಯ ಪೊಲೀಸರ ಬಲವನ್ನು ನೋಡಿಯೇ ಭಯಪಡಬೇಕು. ಆದ್ರೆ ಅಕ್ರಮ ಮರಳು ದಂಧೆ ಮಾಡುವವರಿಗೆ ಈ ರೀತಿಯ ಪೊಲೀಸರನ್ನು ಕಂಡಾಗ ಬಹಳ ಖುಷಿ. ಯಾಕೆಂದ್ರೆ ಅವರ ಟಿಪ್ಪರ್ಗಳಲ್ಲಿ ನಂಬರ್ ಪ್ಲೇಟ್ ಇಲ್ಲ ಅಂದ್ರು, ಅವರ ಟಿಪ್ಪರ್ಗಳಲ್ಲಿ ಬೇರೆ ಯಾವುದೇ ಡಾಕ್ಯುಮೆಂಟ್ ಇಲ್ಲ ಅಂದ್ರು ಈ ಪೊಲೀಸರು ತಡೆಯೋದಿಲ್ಲ. ಟೂ ವೀಲ್ನವ್ರನ್ನವರು ಹೆಲ್ಮೆಟ್ ಇಲ್ಲ ಅಂದ್ರೆ ಮಾತ್ರ ತಡೀತಾರೆ. ನಮ್ಗೇನು ಪೊಲೀಸರ ಜೊತೆ ಹಗೆತನ ಇಲ್ಲ, ಪೊಲೀಸರಲ್ಲಿ ನಾವು ಗೌರವಿಸುವಂತ ತುಂಬಾ ಜನ ಇದ್ದಾರೆ. ಆದ್ರೆ ಇವತ್ತು ಪೊಲೀಸ್ ಇಲಾಖೆಯ ಬಗ್ಗೆ ಕೆಲವು ಕಟುವಾದ ಮಾತುಗಳನ್ನ ಹೇಳಬೇಕು ಅಂತ ನಾನು ತೀರ್ಮಾನ ಮಾಡಿದೆ. ಅಗತ್ಯ ಬಿದ್ದಾಗ ನಾವು ಮಾತಾಡ್ಲೇಬೇಕಾಗ್ತದೆ. ಅಗತ್ಯ ಬಿದ್ದಾಗ ಮಾತಾಡ್ಲಿಲ್ಲ ಅಂದ್ರೆ ನಮ್ಮ ಬದುಕನ್ನ ರಕ್ಷಣೆ ಮಾಡ್ಲಿಕ್ಕೆ ಯಾರೂ ಬರುವುದಿಲ್ಲ. ಇವತ್ತು ಈ ಮರಳುಗಾರಿಕೆಯನ್ನ ತಡೆಯುವಂತಹದ್ದು ಬಹಳ ದೊಡ್ಡ ವಿಚಾರ ಏನಲ್ಲ.
ಬಹಳ ದೊಡ್ಡ ವಿಚಾರ ಏನಲ್ಲ. ದ್ವೀಪಗಳಲ್ಲಿ ಜನರು ವಾಸ ಮಾಡಲಿಕ್ಕೆ ಶುರು ಮಾಡಿದ್ದು ಇತ್ತೀಚಿನ ದಿನಗಳಲ್ಲ, 2-2.5 ಶತಮಾನಗಳಿಂದ, 250-300 ವರ್ಷಗಳಿಂದ ಅಲ್ಲಿ ಆ ಕುದುರುವಿನಲ್ಲಿ, ಆ ದ್ವೀಪಗಳಲ್ಲಿ ಜನವಸತಿ ಇದೆ. ಅವರು ಕೃಷಿ ಮಾಡಿ ಇನ್ನೊಂದು ಮಾಡಿ ಅಲ್ಲಿ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಇವತ್ತು ನಿಮ್ಮ ಅಕ್ರಮ ಮರಳುಗಾರಿಕೆಯಿಂದ ಅವರ ಕುಟುಂಬ ಅತಂತ್ರ ಆಗಿದೆ. ಈಗ ಪ್ರಸ್ತಾವನೆಯ ಮಾತಲ್ಲಿ ಹೇಳಿದ್ರು, ಏನಾದರೂ ಅಲ್ಲಿ ಅಕ್ರಮ ಮರಳುಗಾರಿಕೆಯ ವಿರುದ್ಧ ನಾವು ಧ್ವನಿ ಎತ್ತಿದ್ರೆ ಗ್ರಾಮಸ್ಥರ ಮೇಲೆ ದಾಳಿಗಳಾಗ್ತದೆ, ಅವರ ಆಟೋಗಳಿಗೆ ಬೆಂಕಿ ಹಾಕ್ತಾರೆ, ಅವರ ಜೀಪ್ಗಳಿಗೆ ಬೆಂಕಿ ಹಾಕ್ತಾರೆ, ಅವರ ಮನೆಗಳಿಗೆ ಕಲ್ಲೆಸಿತಾರೆ, ಅವರು ಪೇಟೆಗೆ ಬರುವಾಗ ಕಾದು ನಿಂತು ಅವರನ್ನ ಹಲ್ಲೆ ಮಾಡ್ತಾರೆ, ಜೀವ ಬೆದರಿಕೆ ಹಾಕ್ತಾರೆ ಅಂತ. ಇದು ಈ ಜಿಲ್ಲೆಯ ಪೊಲೀಸ್ ಇಲಾಖೆ, ಈ ಜಿಲ್ಲೆಯ ಜಿಲ್ಲಾಡಳಿತ, ಈ ಜಿಲ್ಲೆಯ ಜನಪ್ರತಿನಿಧಿಗಳು ಈ ಪ್ರಶ್ನೆಗೆ ಉತ್ತರಿಸಬೇಕು. ನಾವು ದಕ್ಷಿಣ ಕನ್ನಡ, ಅದು ಕರ್ನಾಟಕದಲ್ಲಿ ಅತ್ಯಂತ ಸುಸಂಸ್ಕೃತ ಜಿಲ್ಲೆ ಅಂತ ಹೆಸರುವಾಸಿಯಾಗಿರುವಂತಹ ಮಂಗಳೂರಿನಲ್ಲಿದ್ದೀವೋ ಅಥವಾ ಬಿಹಾರ, ಉತ್ತರ ಪ್ರದೇಶ, ಜಾರ್ಖಂಡ್ ನಂತಹ ದೌರ್ಜನ್ಯಗಳು, ಫ್ಯೂಡಲ್ ವ್ಯವಸ್ಥೆ ಇರುವಂತಹ ರಾಜ್ಯಗಳಲ್ಲಿ ಇದೆಯೋ ಅಂತ ನಮಗೆ ಅನುಮಾನ ಆಗ್ತದೆ. ನಾವಿಲ್ಲಿ ಸೇರಿರುವವರು ಯಾರು ಕೂಡ ಸುಳ್ಳು ಹೇಳುವವರಲ್ಲ. ಕುದುರೆನಲ್ಲಿ ವಾಸಿಸುವಂತವರು ಅತ್ಯಂತ ಮುಗ್ಧ ಜನ, ಅವರು ಯಾವತ್ತೂ ಕೂಡ ಸುಳ್ಳು ಹೇಳೋದಿಲ್ಲ. ಆದ್ರೆ ಈ ಗೂಂಡಾಗಿರಿ ಅತಿಯಾಗಿದೆ. ಲಾಸ್ಟ್ ನಾವೆಲ್ಲ ಸಮಾನ ಮನಸ್ಕ ಸಂಘಟನೆಯವರಲ್ಲಿ ಹೋದ್ಮೇಲೆ ಒಂದು ಭಾವಿಸಿದ್ವಿ, ಇನ್ನು ಕನಿಷ್ಠ ಒಂದು 5-6 ತಿಂಗಳು ಅಕ್ರಮ ಮರಳುಗಾರಿಕೆ ಮಾಡುವವರು ಆ ದ್ವೀಪದಲ್ಲಿ ಮರಳು ಎತ್ತಲಿಕ್ಕೆ ಬರ್ಲಿಕ್ಕಿಲ್ಲ ಅಂತ. ಆದ್ರೆ ನಮ್ಮ ಆ ನಿರೀಕ್ಷೆ ಹುಸಿಯಾಯಿತು. ಮರು ದಿವಸವೇ ಅಲ್ಲಿ ನಾವು ಅಲ್ಲಿಗೆ ಹೋಗಿ ವಾಪಸ್ ಬರ್ತಾ ಇದ್ದೀವಿ. ಈ ಕಡೆಯಿಂದ ನಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಆ ಕಡೆಗೆ ಹೋದ್ರು, ಮರಳು ದಂಧೆಯವರ ದೋಣಿಯಲ್ಲೇ ವಿಸಿಟ್ ಮಾಡಿದ್ರು, ಜಿಲ್ಲಾಧಿಕಾರಿಗೆ ವರದಿ ಕೊಟ್ಟರು, ಯಾವ ಅಕ್ರಮ ಕೂಡ ಇಲ್ಲ ಅಂತ. ನಾಚಿಕೆ ಆಗೋದಿಲ್ವೇ ಇವರಿಗೆ? ಆ ವಿಡಿಯೋಗಳನ್ನ ತೋರಿಸಿ ಅಲ್ಲಿ ದೋಣಿಗಳು ಮಣ್ಣೆತ್ತಾ ಇರೋದನ್ನು ತೋರಿಸ್ತಾ ಇದ್ರು ಕೂಡ ಇವರು ಹೇಳಿದ್ರು ಅಲ್ಲಿ ಅಕ್ರಮ ಮರಳುಗಾರಿಕೆನೇ ಇಲ್ಲ ಅಂತ. ಆ ಅಧಿಕಾರಿಗೆ ಜಿಲ್ಲಾಧಿಕಾರಿ ಏನಾದ್ರೂ ಶಿಕ್ಷೆ ಕೊಟ್ರ? ಇಲ್ವಲ್ಲ. ಈಗಲೂ ಆ ಅಧಿಕಾರಿ ನಮ್ಮ ಮರಳು ದಂಧೆಯವರಿಂದ ಪ್ರತಿ ತಿಂಗಳು ಮಾಮೂಲು ಎತ್ತೋದ್ರಲ್ಲೇ ಬ್ಯುಸಿ ಇದ್ದಾರೆ. ಮಾಮೂಲು ಎತ್ತೋದ್ರಲ್ಲಿ ಯಾಕೆ ಅವರನ್ನ ವರ್ಗಾವಣೆ ಮಾಡಲಿಲ್ಲ? ಆ ನಂತರ ಮತ್ತೊಂದು ಸಮಿತಿಯನ್ನ ಜಿಲ್ಲಾಧಿಕಾರಿ ನೇಮಿಸಿದ್ರು. 2-2.5 ತಿಂಗಳು ಆ ಸಮಿತಿಯ ಸುದ್ದಿ ಇರಲಿಲ್ಲ, ಅದು ನಿದ್ರೆಗೆ ಜಾರಿತ್ತು. ಹೀಗೆ ಮೆರವಣಿಗೆ ಬಹಳ ದೊಡ್ಡ ರೀತಿಯಲ್ಲಿ ಆಗ್ತದೆ. 3 ಕುದುರುಗಳು ಮಾತ್ರ ಅಲ್ಲ, ಮಂಗಳೂರಿನ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಜನ ಈ ಒಂದು ಅಕ್ರಮದ ವಿರುದ್ಧ, ದ್ವೀಪದ ನಾಶದ ವಿರುದ್ಧ, ಅಲ್ಲಿಯ ಜನರ ಬದುಕಿನ ಮೇಲೆ ಆಗ್ತಾ ಇರುವಂತಹ ಒಂದು ಹೀನಾಯ ದಾಳಿಯನ್ನು ಪ್ರತಿಭಟಿಸಿ ಬೀದಿಗಿಳಿತಾ ಇದ್ದಾರೆ ಅಂತ ಗೊತ್ತಾದಾಗ ಇವತ್ತಿನ ಪತ್ರಿಕೆಗಳಲ್ಲಿ ಜಿಲ್ಲಾಧಿಕಾರಿಗಳ ಪ್ರಕಟಣೆ ಬಂದಿದೆ. ಅಕ್ರಮ ಮರಳುಗಾರಿಕೆಯನ್ನ ನಾವು ನಿಲ್ಲಿಸಲಿಕ್ಕೆ ಕ್ರಮವನ್ನು ಕೈಗೊಳ್ತಾ ಇದ್ದೀವಿ, ವರದಿಯನ್ನ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆ ACP ಅವರದೊಂದು ವರದಿ ಬಂದಿದೆ. ಅದೇ ರೀತಿಯಲ್ಲಿ ಇಲ್ಲಿಯ ಏನು ಅಸಿಸ್ಟೆಂಟ್ ಕಮಿಷನರ್ ಅವರ ಒಂದು ವರದಿ ಬಂದಿದೆ. ಈ ವರದಿ ಆಧಾರದಲ್ಲಿ ನಾವು ಕೆಲವು ಕ್ರಮಗಳನ್ನ ಕೈಗೊಂಡಿದ್ದೀವಿ, ಕೈಗೊಳ್ಳಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಸೀಸ್ ಮಾಡ್ತೀವಿ, ಯಾವುದಾದ್ರೂ ಖಾಸಗಿ ಜಾಗದಲ್ಲಿ ಮರಳನ್ನ ತೆಗೆದು ಅಲ್ಲಿ ತಂದು ರಾಶಿ ಹಾಕಿದ್ರೆ ಆ ಜಮೀನಿನ ಮಾಲಕರ ಮೇಲೆ ಕೇಸ್ ಹಾಕ್ತೀವಿ, ಈ ರೀತಿಯಾದಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇದನ್ನು ಮೀರಿಯೂ ಕೂಡ ಅಲ್ಲಿ ಆ ಕುದುರು ಪ್ರದೇಶದಲ್ಲಿ ಅಕ್ರಮ ಮರಳುಗಾರಿಕೆ ನಡೆದ್ರೆ ಅಧಿಕಾರಿಗಳನ್ನ ಹೊಣೆ ಮಾಡ್ತೀವಿ ಅಂತ ಜಿಲ್ಲಾಧಿಕಾರಿ ಅವರು ಹೇಳಿದ್ದಾರೆ. ಸರಿಯಪ್ಪ, ಇನ್ನು ಮುಂದಕ್ಕೆ ನೀವು ಕ್ರಮ ಕೈಗೊಳ್ತೀರಿ. ಈವರೆಗೆ ಮಾಡಿದ್ದಕ್ಕೆ ಜಿಲ್ಲಾಧಿಕಾರಿಗಳು ಯಾಕೆ ಕ್ರಮ ಕೈಗೊಂಡಿಲ್ಲ? ಒಂದಾ ಜಿಲ್ಲಾಧಿಕಾರಿಗಳು ಹೇಳಬೇಕು, ಆ ಅಧಿಕಾರಿ ಹೇಳಿದ ರೀತಿಯಲ್ಲೇ ಹೇಳಬೇಕು. ಏನು, ಆ ಕುದುರಿನಲ್ಲಿ ಇಷ್ಟರವರೆಗೆ ಅಕ್ರಮ ಮರಳುಗಾರಿಕೆ ನಡೆದಿಲ್ಲ, ಯಾವುದೇ ರೀತಿಯಲ್ಲಿ ಮರಳು ದಂಧೆಯವರಲ್ಲಿ ಮರಳನ್ನು ತೆಗ್ದಿಲ್ಲ ಅಂತ ಹೇಳ್ಬೇಕು. ಇಲ್ಲ, ತೆಗ್ದಿದ್ದು ಹೌದು ಅಂತ ನೀವು ಒಪ್ಕೊಂಡಿದ್ದಾದ್ರೆ ಅಲ್ಲಿ ಆ ತಪ್ಪಿಗೆ ಕಾರಣರಾದಂತ ಅಧಿಕಾರಿಗಳ ಮೇಲೆ ಕೂಡ ಕಠಿಣವಾದ ಕ್ರಮವನ್ನ ಕೈಗೊಳ್ಳಬೇಕು ಅಂತ ನಾವು ಜಿಲ್ಲಾಡಳಿತವನ್ನು ಒತ್ತಾಯಿಸ್ತೀವಿ. ಮತ್ತೆ ಇನ್ನೊಂದು ಬಹಳ ತಮಾಷೆ ಇದೆ ನಮ್ಮ ಪೊಲೀಸರದ್ದು. ಆ ಸುತ್ತಮುತ್ತ ಒಂದು 3-4 ಪೊಲೀಸ್ ಸ್ಟೇಷನ್ ಬರ್ತದೆ, ಉಳ್ಳಾಳ, ಕೊಣಾಜೆ, ವಾಮಂಜೂರು. ಇವರಿಗೆ ಅಕ್ರಮ ಮರಳು ಸಾಗಾಟ ಆಗ್ತದೆ, ಇಂತಿಂತ ಕಡೆ ಮರಳನ್ನ ಅಕ್ರಮವಾಗಿ ಎತ್ತಾ ಇದ್ದಾರಂತೆ ಯಾರಾದ್ರೂ ನಾಗರಿಕರು, ಸಾರ್ವಜನಿಕರು ಅಥವಾ ಆಕ್ಟಿವಿಸ್ಟ್ಗಳು, ಸಂಘಟನೆಯವರು ತಿಳಿಸಿದ್ರೆ ಅರ್ಧ ಗಂಟೆಯಲ್ಲಿ ಪೊಲೀಸರಲ್ಲಿಗೆ ತಲುಪೋದಲ್ಲ, ಅಕ್ರಮ ಮರಳು ದಂಧೆಯವರು ಇವರಿಗೆ ಫೋನ್ ಮಾಡ್ತಾರೆ, ತಾನೇ ಮಾರಾಯ ಪೊಲೀಸರೇ ಬಾರಿ ದೂರು ಕೊರ್ಪಗೆ ಅಂದ ಅಂತ. ನಾಚಿಕೆ ಆಗೋದಿಲ್ಲ ಈ ಪೊಲೀಸ್ನವರಿಗೆ. ಒಬ್ಬ ಮಾಹಿತಿದಾರರ ಮೂಲಗಳನ್ನ ಗುಪ್ತವಾಗಿಡಬೇಕು ಅನ್ನುವಂಥದ್ದು ಪೊಲೀಸರ ನಿಯಮ. ಆದ್ರೆ ಇವರು ಮರಳು ದಂಧೆ ಮಾಡುವಂತ ಮಾಫಿಯಾಗಳಿಗೆ ಅವರಂತೆ ಮಾಮೂಲಿಯನ್ನ ತಿಂದು ಈ ಪೊಲೀಸ್ ಇಲಾಖೆಯವರು, ಈ ಮೂರು ಪೊಲೀಸ್ ಠಾಣೆ ಸೇರಿ ಬಹುತೇಕ ಪೊಲೀಸ್ ಠಾಣೆಯವರು ಆ ದಂಧೆಕೋರರಿಗೆ ನಂಬರು ಅಡ್ರೆಸ್ ಕೊಡ್ತಾರೆ, ಇಂತಿದ್ದವನನ್ನು ಸ್ವಲ್ಪ ಸರಿಪಡಿಸಿ ಅಂತ. ಈ ರೀತಿ ಆದ್ರೆ ಯಾರು ದೂರು ಕೊಡ್ತಾರೆ? ನಾಚಿಕೆ ಆಗೋದಿಲ್ಲ ಪೊಲೀಸ್ನವರಿಗೆ. ಕತ್ತಲಾದ್ರೆ ಸಾಕು, ಸಾಲು ಸಾಲು ಟಿಪ್ಪರ್ಗಳು, ಸಾಲು ಸಾಲು ಟಿಪ್ಪರ್ಗಳು, ನಂಬರ್ ಪ್ಲೇಟ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಪೊಲೀಸ್ ಎಸ್ಕಾರ್ಟ್ ನಲ್ಲಿ ಪಾಸ್ ಆಗ್ತದೆ. ಏನ್ ಮಾಡ್ತಾ ಇದೆ ಪೊಲೀಸ್ ಇಲಾಖೆ? ಪೊಲೀಸರ ಹತ್ರ ಕೇಳಿದ್ರೆ ಹೇಳೋದಂತೆ, ನಮ್ಗೆಲ್ಲ ಅದು ಸಂಬಂಧಪಟ್ಟದ್ದು ಭೂವಿಜ್ಞಾನ ಇಲಾಖೆಗೆ ಫೋನ್ ಮಾಡಿ ಅಂತ ಹಿರಿಯ ಅಧಿಕಾರಿಗಳು, ACP ಅವರು ಕೂಡ ಹೇಳ್ತಾರಂತೆ, ಅದು ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಗೆ ಅಂತ. ಮತ್ತೆ ನಿಮ್ಮ ಪೊಲೀಸ್ನವರು ಯಾಕೆ ಎಸ್ಕಾರ್ಟ್ ಕೊಟ್ಕೊಂಡು ಟಿಪ್ಪರ್ನ ಹಿಂದೆ ಓಡಾಡೋದು ಕೆಲಸ ಇಲ್ಲ ಅಂದ್ರೆ ಮಾಮೂಲಿ ಎತ್ತುವಾಗ ನಿಮ್ಗೂ ಬರ್ತದ ಅಂತ ನಾವು ಕೇಳ್ಬೇಕಾಗ್ತದೆ. ಇಲ್ಲ ಅಂದ್ರೆ ನೀವು ಯಾಕೆ ಅವರಿಗೆ ಎಸ್ಕಾರ್ಟ್ ಕೊಡ್ತೀರಿ? ಟ್ರಾಫಿಕ್ನವ್ರು ಯಾಕೆ ಬರ್ತೀರಿ? ಪೊಲೀಸರಕ್ಕೆ ಯಾಕೆ ನಿಲ್ತೀರಿ ಅಲ್ಲಿಗೆ? ಈ ಪ್ರಶ್ನೆಗಳ ಉತ್ತರ ಕೊಡಬೇಕು. ನಾವು ಮರಳುಗಾರಿಕೆಯ ವಿರುದ್ಧ ಅಲ್ಲ, ಮರಳು ದಂಧೆಯ ವಿರುದ್ಧ. ಮರಳು ತೆಗೆಯೋದನ್ನು ನಾವು ವಿರೋಧ ಮಾಡೋದಿಲ್ಲ, ಆದ್ರೆ ಬದುಕನ್ನೇ ನಾಶ ಮಾಡಿಕೊಂಡು, ಒಂದು ದ್ವೀಪವನ್ನೇ, 2-3 ದ್ವೀಪಗಳನ್ನೇ ನಾಶ ಮಾಡಿಕೊಂಡು, ಅವರ ಬದುಕನ್ನೇ ನಾಶ ಮಾಡಿಕೊಂಡು ನೀವು ಮರಳುಗಾರಿಕೆ ನಡೆಸ್ತೀರಿ ಅಂತಾದ್ರೆ ನಮ್ಮ ಹೋರಾಟ ಇನ್ನು ಮತ್ತಷ್ಟು ತೀವ್ರ ಆಗ್ತದೆ. ಈ ಜಿಲ್ಲೆಯಲ್ಲಿ 3 ದ್ವೀಪಗಳು ಮಾತ್ರ ಅಪಾಯದಲ್ಲಿರೋದಲ್ಲ. ಬಹಳ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಬಯಸೋದಿಷ್ಟೇ, ಈ ಎಲ್ಲ ಅಕ್ರಮಗಳನ್ನ ನಿಲ್ಲಿಸಬೇಕು. ನಿಮ್ಗೆ ಪೊಲೀಸ್ ಠಾಣೆಯಲ್ಲಿ ಕೂತ್ಕೊಂಡು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತಹದ್ದು, ಅಕ್ರಮವನ್ನ ಮಟ್ಟ ಹಾಕುವಂತಹದ್ದು ನಿಮ್ಮ ಕರ್ತವ್ಯ. ಮರಳು ದಂಧೆಗೋರರ ಜೊತೆ ಬಹಳ ಚೆನ್ನಾಗಿ ಮಾತಾಡ್ತೀರಿ, ಮರಳು ದಂಧೆಯ ವಿರುದ್ಧ ದೂರು ಕೊಡ್ಲಿಕ್ಕೆ ಬಂದವರನ್ನ ಶತ್ರುಗಳ ತರ ನೋಡ್ತೀರಿ. ಇದು ಯಾವ ನ್ಯಾಯ ಅಂತ ಕೇಳಲಿಕ್ಕೆ ಬಯಸ್ತೀವಿ. ಜಿಲ್ಲಾಧಿಕಾರಿಗಳ ಮೇಲೆ ನಮ್ಗೆ ಗೌರವ ಇದೆ. ಜಿಲ್ಲಾಧಿಕಾರಿ ಇವತ್ತೇ ಪತ್ರಿಕೆಗಳಲ್ಲಿ ಎಲ್ಲವನ್ನ ವರದಿ ಮಾಡಿದ್ದಾರೆ. ಆದ್ರೆ ಇಷ್ಟು ಸಾಲದು. ಅಲ್ಲಿ ಈವರೆಗೆ ಅಕ್ರಮ ಮಾಡಿದವರು ರಾಣಿಪುರ ಇರ್ಬೋದು, ನಮ್ಮ ಉಳಿಯ ಕುದುರೆ ಇರ್ಬೋದು, ಹೊಯ್ಗೆ ಇರ್ಬೋದು. ಅದರಲ್ಲಿಯೂ ಕೂಡ ನಮ್ಮ ಉಳಿಯ ಕುದುರೆ ಏನಿದೆ, ಪಾವೂರು ಉಳಿಯ, ಅಲ್ಲಿ ಇಲ್ಲಿಯವರೆಗೆ ಅಕ್ರಮವಾಗಿ ಮರಳು ತಂದವರದ್ದು ಬೇಕಾದಷ್ಟು ವಿಡಿಯೋಗಳಿದೆ, ಮಾಧ್ಯಮಗಳಲ್ಲಿದೆ, ಯೂಟ್ಯೂಬ್ಗಳಲ್ಲಿದೆ, ಸೋಷಿಯಲ್ ಮೀಡಿಯಾಗಳಲ್ಲಿದೆ. ಅದರ ಆಧಾರದಲ್ಲಿ ಅವರನ್ನು ಗುರುತಿಸಿ ಅವರ ಮೇಲೆ ಕ್ರಮಗಳನ್ನು ಜರುಗಿಸಿ. ಅಷ್ಟು ಮಾತ್ರ ಅಲ್ಲ, ಇವರ ಜೊತೆ ಶಾಮೀಲಾಗಿರುವಂತಹ ಗಣಿ ಇಲಾಖೆ ಇರ್ಬೋದು, ಪಂಚಾಯತ್ನ ಅಧಿಕಾರಿಗಳಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಇವರ ಮೇಲೆ ಕೂಡ ನೀವು ಕಠಿಣವಾದ ಕ್ರಮಗಳನ್ನ ಕೈಗೊಳ್ಳಬೇಕು. ಮತ್ತು ಇದೆಲ್ಲವನ್ನು ಕೂಡ ತನಿಖೆ ಮಾಡಲು ಒಂದು ವಿಶೇಷ ತನಿಖಾ ತಂಡವನ್ನು ರಚಿಸಬೇಕು ಅಂತ ನಾವು ಜಿಲ್ಲಾಡಳಿತ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತೀವಿ. ನಮಗೆ ಜನಪ್ರತಿನಿಧಿಗಳ ಜೊತೆ ದ್ವೇಷ ಇಲ್ಲ. ನಮ್ಮ ಕೆಥೋಲಿಕ್ ಸಭಾದ ಮುಖಂಡರು ಅವರನ್ನೆಲ್ಲ ಸ್ವಾಗತ ಮಾಡಿದ್ರು, ನಮ್ಮವರೇ ಅವರು ಅಂತ. ಆದ್ರೆ ನಮ್ಮವರು ಅಂತ ನೀವು ಆಗುದು ಯಾವಾಗ ಅಂದ್ರೆ ನಮ್ಮ ಬದುಕನ್ನ ರಕ್ಷಣೆ ಮಾಡಿದಾಗ ಮಾತ್ರ. ಇಲ್ಲ ಅಂದ್ರೆ ನಾಳೆಯಿಂದ ಧಿಕ್ಕಾರ ನಿಮಗೂ ಬೀಳ್ತದೆ. ಬೀಳ್ತದೆ ಇಲ್ವೋ ಹೇಳಿ? ಮುಲಾಜುಂಟ? ಬದುಕು ನಾಶ ಮಾಡಿದ್ರೆ ನಮ್ಮವರು ಅಂತ ಇಲ್ಲ, ಅವರವರು ಅಂತ ಇಲ್ಲ, ಯಾರೇ ಮಾಡಿದ್ರು ನಮ್ಮ ವಿರೋಧಿಗಳೇ ಅವರು. ನೀವು ನಮ್ಮ ಬದುಕನ್ನ ರಕ್ಷಣೆ ಮಾಡಿದ್ರೆ ನಾಳೆಯಿಂದ ಉಳಿಯ ಇರ್ಬೋದು, ಉಲ್ಲಾಳ ಹೊಯ್ಗೆ ಇರ್ಬೋದು, ಅಥವಾ ರಾಣಿಪುರ ಇರ್ಬೋದು, ಇಲ್ಲೆಲ್ಲ ಅಕ್ರಮ ಮರಳುಗಾರಿಕೆ ಒಂದು ಲೋಡ್ ಕೂಡ ಹೋಗ್ಲಿಲ್ಲ ಅಂದ್ರೆ ನಿಮ್ಗೆ ಹೂಕಾರ ಇದೆ, ಜಯಕಾರ ಇದೆ. ಹೋದ್ರೆ ನಾಳೆ ನಾಡಿದ್ದು ಆನಂತರ ನಡುವಂತ ಮೆರವಣಿಗೆಯಲ್ಲಿ ಪ್ರಥಮ ಪೂಜೆ, ಪ್ರಥಮ ಧಿಕ್ಕಾರ ನಿಮ್ಗೆ ಜನಪ್ರತಿನಿಧಿಗಳೇ ಇರ್ತದೆ. ಎಚ್ಚರ ಇರ್ಲಿ, ಎಚ್ಚರ ಇರ್ಲಿ. ಯಾಕೆ ಬೇಜಾರುಂಟ ನಿಮ್ಗೆ? ಇಲ್ಲ ಅಂತಂದ್ರೆ ಕ್ಲಾಪ್ ಹಾಕಿ, ಘೋಷಣೆ ಹಾಕಿ. ಹಾಗೆ ಯಾಕಂದ್ರೆ ನಮ್ಮ ಜನಪ್ರತಿನಿಧಿಗಳಲ್ಲಿ ಒಂದು ಇದೆ, ಏತನ್ಲ ನಮ್ಮ ಕ್ಲತ್ತ ಇನಿವಂತ ಬೇಜಾರುಡುಪ್ಪೇರು ಎಲ್ಲ ಕಾಂಡ ಸರಿಯಾಪೇರು. ಎಸ್, ಸರಿಯಾಗುವಂತ ಪ್ರಶ್ನೆ ಇಲ್ಲ. ಸರಿಯಾಪುಣಿ ಯಾಪ ಬಂಡ ನಿಕುಲು ಸರಿ ಅನಗೆ ಸರಿ. ಕಾಂಡ ಆಜಿ ಗಂಟೆ ಮುಟ್ಟಲ್ಲ ನಿದ್ರೆ ಬಿಡ್ದು ಪೊಯ್ಯದತ್ತನಿಂದ ಅಣ್ಣ. ಅದು ಕೂಡ ಇಲ್ಲಿ ಅಕ್ರಮವಾಗಿ ಹೊರಭಾಗದ ವಲಸೆ ಕಾರ್ಮಿಕರನ್ನ ತಂದು ಅವರನ್ನು ಕೂಡ ಜೀತದಾಳುಗಳ ತರ ಹೊಳೆಗೆ ಮುಳುಗಿಸಿ ಅವರ ಬದುಕನ್ನು ಕೂಡ ನಾಶ ಮಾಡಿ ಮರಳನ್ನು ಎತ್ತಾ ಇದ್ದಾರೆ. ನಮ್ಮ ಇಲ್ಲಿರುವಂತ ಆಡಳಿತ ಪಕ್ಷ ಇರಲಿ, ವಿರೋಧ ಪಕ್ಷ ಇರಲಿ, ಈ ಎಲ್ಲ ಪಕ್ಷಗಳ MLAಗಳು, ಸಂಸದರುಗಳು ಮನಸ್ಸು ಮಾಡಿದ್ರೆ 24 ಗಂಟೆಯ ಒಳಗೆ ಅಕ್ರಮ ಮರಳುಗಾರಿಕೆಗೆ ಬ್ರೇಕ್ ಬೀಳ್ತದೆ. ಬೇಕಿದ್ರೆ ಉಡುಪಿಯಲ್ಲಿ ಇವತ್ತು ಅಕ್ರಮ ಮರಳುಗಾರಿಕೆ ಇಲ್ಲ, ತಡೆ ಬಿದ್ದಿದೆ. ಬೇಕಿದ್ರೆ ಒಂದು ಶ್ವೇತಪತ್ರ ಹೊರಡಿಸೋಣ, ಮರಳುಗಾರಿಕೆಯಲ್ಲಿ ತೊಡಗಿಸಿಕೊಂಡ ದಂಧೆಕೋರರು ಯಾರು ಅಂತ. ಎಲ್ಲರೂ ಇವರ ಹಿಂಬಾಲಕರೇ, ಎಲ್ಲ ಇವರ ಚಮಚಾಗಲೇ, ಎಲ್ಲ ಇವರ ಚೇಲಾಗಲೇ. ರಾತ್ರಿ ರಾತ್ರಿ ಅಕ್ರಮ ಮರಳುಗಾರಿಕೆ ಮಾಡ್ತಾರೆ, ಬೆಳಿಗ್ಗೆ ಗರಿ ಗರಿ ಆದಂತ ವೈಟ್ ಶರ್ಟ್ ಹಾಕೊಂಡು ಮಿನಿಸ್ಟರ್ಗಳ, MLAಗಳ, MP ಇಂದ ತಿರುಗಾಡ್ತಾರೆ. ನಾಚಿಕೆ ಆಗೋದಿಲ್ವಾ ನಿಮ್ಗೆ? ಅವರ ಹೆಗಲಿಗೆ ಕೈ ಹಾಕೊಂಡು ನಿಲ್ತಿರಲ್ಲ ಜನಪ್ರತಿನಿಧಿಗಳಿಗೆ, ನಾಚಿಕೆ ಆಗೋದಿಲ್ಲ ನಿಮ್ಗೆ ಅಂತ ನಾವು ಕೇಳಲಿಕ್ಕೆ ಬಯಸ್ತೀವಿ. ಇಂಥವ್ರನ್ನ ದೂರ ಇಡಿ, ನಿಮ್ಗೆ ಗೌರವ ಬರ್ತದೆ. ದಂಧೆಕೋರರು ಬಿಳಿ ಅಂಗಿ ಹಾಕಿದ ತಕ್ಷಣ ಒಳ್ಳೆಯವರಾಗುವುದಿಲ್ಲ.
ನಾವು ಬಡಪಾಯಿ ಜನಗಳು ಹಳೆಯ ಶರ್ಟ್ ಹಾಕೊಂಡು ಬಂದ್ರೆ ನಾವೇನು ಕೆಟ್ಟವರಾಗೋದಿಲ್ಲ. ನಾವಿಲ್ಲಿ ನೋಡ್ತಾ ಇದ್ದೀವಿ, ಈ ಮರಳು ದಂಧೆಯವರು ಬಿಜೆಪಿ ಸರ್ಕಾರ ಇದ್ದಾಗ ಎಲ್ಲರೂ ಬಿಜೆಪಿ, ಕಾಂಗ್ರೆಸ್ ಬಂದಾಗ ಎಲ್ಲರೂ ಕಾಂಗ್ರೆಸ್, ಹಿಂದೆ ಕುಮಾರಸ್ವಾಮಿ ಸರ್ಕಾರ ಮಾಡಿದಾಗ ಇವರೆಲ್ಲರೂ ಜನತಾದಳ ಕೂಡ ಆಗಿತ್ತು. ಇನ್ನು ಯಾವ ಪಾರ್ಟಿಯಲ್ಲಿ ಆಗ್ಲಿಕ್ಕುಂಟು ಗೊತ್ತಿಲ್ಲ ನಾಳೆ. ಅದರಿಂದಾಗಿ ಇವರ ಬಗ್ಗೆ ಎಚ್ಚರ ಇರಲಿ. ಎಲ್ಲಾ ಪಕ್ಷಗಳು ಅದರಲ್ಲಿ ಸೇರಿಕೊಂಡು ಸರ್ವಧರ್ಮ ಸರ್ವ ರಾಜಕೀಯ ಪಕ್ಷದ ಸಮನ್ವಯ ಸಮಿತಿ ಮಾಡಿಕೊಂಡು ಇವತ್ತು ಅಕ್ರಮ ಮರಳು ದಂಧೆ ನಡೀತಾ ಇದೆ. ಇದರ ವಿರುದ್ಧ ನಮ್ಮ ಹೋರಾಟ ಇನ್ನಷ್ಟು ತೀವ್ರ ಆಗ್ತದೆ. ಇನ್ನು ಮುಂದೆ ಈಗಾಗಲೇ ಕೆಥೋಲಿಕ್ ಸಭಾದವರು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ಸಮಾನ ಮನಸ್ಕ ಸಂಘಟನೆಗಳ ಜೊತೆ ಚರ್ಚೆಯನ್ನು ಮಾಡಿದ್ದೀವಿ. ನಾವು ಈ ಹೋರಾಟಕ್ಕೆ ಪೂರ್ಣ ಬೆಂಬಲದ ಜೊತೆಯಲ್ಲಿ ಈ ಇನ್ನು ಅಕ್ರಮ ಮರಳುಗಾರಿಕೆ ದಂಧೆ ನಡೆದ್ರೆ, ಟಿಪ್ಪರ್ಗಳು ನಮ್ಮನ್ನ ಎದುರಿಸುವ ದಾಟಿಯಲ್ಲಿ ಹೋದ್ರೆ, ನಮ್ಮ ಯಾವುದೇ ಒಂದು ಈ ಒಂದು ಹೋರಾಟದಲ್ಲಿ ಭಾಗಿಯಾದವರಿಗೆ ಒಂದು ಸಣ್ಣ ಬೆದರಿಕೆ ಬಂದ್ರೆ, ಅಕ್ರಮ ಮರಳುಗಾರಿಕೆ ಮುಂದುವರಿದ್ರೆ ಕೊಣಾಜೆ, ಉಳ್ಳಾಲ, ವಾಮಂಜೂರು ಸೇರಿದಂತೆ ಪೊಲೀಸ್ ಠಾಣೆಗಳ ಮುಂದೆ ಹಗಲು ರಾತ್ರಿ ಧರಣಿಯನ್ನ ಕೂರುವ ಮೂಲಕ ನೇರವಾಗಿ ಪೊಲೀಸ್ ಇಲಾಖೆಯ ವಿರುದ್ಧ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ನೀಡ್ತಾ ಈ ಒಂದು ಮಹತ್ವದ ಹೋರಾಟದಲ್ಲಿ ನೀವೆಲ್ಲ ಭಾಗಿಯಾಗಿದ್ದೀರಿ. ಬಹುಶಃ ದಶಕಗಳ ಕಾಲದ ಹೋರಾಟಕ್ಕೆ ಒಂದು ಅಂತ್ಯ, ಒಂದು ರಿಸಲ್ಟ್ ಬರುವಂತಹ ಸಂದರ್ಭ ಬಂದಿದೆ. ಇಷ್ಟು ದೊಡ್ಡ ಜನ ಸೇರಿದ್ದೀರಿ. ಈ ಜನರ ಆಕ್ರೋಶಕ್ಕೂ ಆಗ್ರಹಕ್ಕೂ ಸರ್ಕಾರ, ಜಿಲ್ಲಾಡಳಿತ ಎಚ್ಚರಗೊಳ್ಳಲಿಲ್ಲ ಅಂದ್ರೆ, ನಮ್ಮ ಉಸ್ತುವಾರಿ ಸಚಿವರು ನೆಕ್ಸ್ಟ್ ಇಲ್ಲಿಗೆ ಬಂದಾಗ ಈ ಕುರಿತು ಸರಿಯಾದಂತಹ ಒಂದು ಕ್ರಮಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಮಾಡಲಿಲ್ಲ ಅಂದ್ರೆ ಖಂಡಿತವಾಗಿಯೂ ಹೋರಾಟ ಶಾಂತಿಯುತವಾಗಿಯೇ ಮಾತ್ರ ಇರೋದಿಲ್ಲ. ನಾವು ಜನ ಸಿಟ್ಟಿಗೆದ್ರೆ ಅದು ಪರ್ಯಾಯ ದಾರಿಯನ್ನು ಕೂಡ ಹೋರಾಟದಲ್ಲಿ ಹುಡುಕೊಳ್ತದೆ. ಅಂತಹದ್ದಕ್ಕೆ ನೀವು ಅವಕಾಶವನ್ನು ಕೊಡಬೇಡಿ. ನಾಳೆ ಪೊಲೀಸ್ ಇಲಾಖೆ ಜನಪ್ರತಿನಿಧಿಗಳ ನಿವಾಸಕ್ಕೆ ಮೆರವಣಿಗೆ ಬರುವಂತಹ ಸ್ಥಿತಿಯನ್ನ ಉಂಟು ಮಾಡಬೇಡಿ. ನಿಮಗೆ ಇವತ್ತು ಜಯಕಾರ ಆಗ್ತಾ ಇರುವಂತಹ ಜನ ನಾಳೆ ನಿಮಗೆ ಧಿಕ್ಕಾರ ಹಾಕುವಂತಹ ಸ್ಥಿತಿಯನ್ನ ಉಂಟು ಮಾಡಬೇಡಿ.